Camera action.
Shri Sai Shakti combines ತಾಯಿಯೇ ದೇವರ, ಆಲ್ the best. ನಮಸ್ಕಾರ. ನಿಮ್ಮೆಲ್ಲ ನೋಡಿ ತುಂಬ ಸಂತೋಷ ಆಯಿತು. ಇವತ್ತು ಈ ಆ, ಸಾಯಿ ಶಕ್ತಿ ಕಂಬೈನ್ಸ್ ಒಂದು ಫಸ್ಟ್ ಫಿಲ್ಮ್ ಫಸ್ಟ್ ಫಿಲ್ಮ್ ಅನ್ನೋದು, ಸೊ ಫಸ್ಟ್ ಫಿಲ್ಮ್ ಓಪನಿಂಗ್. ಆ ಫಿಲಮು ನನಗೆ ಬಂದು ಫಸ್ಟ್ ಟೈಮ್ ಇವ್ರ ಕತೆ ಹೇಳುವಾಗ ತುಂಬ ಡಿಫ್ರೆಂಟಾಗಿ ಇತ್ತು. ಈಗ ಇತ್ತೀಚೆಗೆ ಈ ಲೇಡಿ ಸೆಂಟಿಮೆಂಟ್ ಫಿಲಮ್ಸ್ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಬಟ್ ಈ ಪಿಕ್ಚರ್ ಮತ್ತೆ ಲೇಡಿ ಸೆಂಟಿಮೆಂಟ್ ಒಂದು three mothers and three daughters ಜೊತೆಲಿ, ಅಂದರೆ ಮೂರು ತಾಯಿ ಮೂರು ಮಕ್ ಹೆಣ್ಮಕ್ಳ ಬ ಬಗ್ಗೆ ಒಂದು ಒಳ್ಳೆ ರೀತಿಲಿ ಒಂದು ಆ, ಕತೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಇದರಲ್ಲಿ ನಂದೊಂದು ಡಿಫ್ರೆಂಟ್ ರೋಲ್ ಅಂತ ಹೇಳಬೇಕು. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ನಾನು ತುಂಬ ವಿಲನ್ಸು ಎಲ್ಲರ ಜೊತೇಲಿ ಇರ್ತೀನಿ. ಇದರಲ್ಲಿ ನಾನು ತುಂಬ ಲೇಡೀಸ್ ಜೊತೆಲಿ ರೌಂಡಪ್ ಮಾಡಿ ಮಾ ಅಂತ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು. ಆ್ಯಂಡ್ ಫಸ್ಟ್ ಟೈಮ್ ಡೈರೆಕ್ಟರ್ ಅಭಿಮಾನ್ ಅವರು ಡೈರೆಕ್ಷನಲ್ಲಿ ಮಾಡ್ತಾಯಿದ್ದೀನಿ. ಈಗ ಇತ್ತೀಚೆಗೆ ಈ ಹೊಸೊಬ್ಬರು ಡೈರೆಕ್ಷನಲ್ಲಿ ಮಾಡುವಾಗ ನಾನು I am feeling really very happy. ತುಂಬ ಅವ್ರ ಟೆಕ್ನಿಕಲಿ ಆಗಲಿ, ಅವ್ರ ಯೋಚನೆ ಆಗಲಿ ತುಂಬ ಹೊಸ್ತನ ಥರ ಇರುತ್ತೆ. So I am really enjoying working with them. And ಅದಕ್ಕಿಂತ ಮುಂಚೆ ನಾ- ಅದಕ್ಕಿಂತ ಮುಖ್ಯವಾಗಿ ನಾನು ಬಾಬಾ ತುಂಬ ಆ, ಬಾಬಾ ಭಕ್ತಿ. ಸೊ ಇವರು ಫಸ್ಟ್ ಟೈಮ್ ನೋಡುವಾಗ ಇವ್ರ ಕೈಯಲ್ಲಿ ಟ್ಯಾಟೂ ನೋಡ್ಬಿಟ್ಟು ನಾನು ಶಾಕ್ ಆಗ್ಬಿಟ್ಟು ತೋರಿಸಿ ಇವ್ರಿಗೆ ನೋಡಿ. So he so much into Baba. ನನಗೆ ಅವ್ರ ಕತೆ ಹೇಳುವಾಗ ಬರೀ ಆ ಟ್ಯಾಟೂ ನೋಡ್ತಾ ಇದ್ದೀನಿ. ಬಟ್ ನಿಜವಾಗ್ಲೂ even Bhavya also Baba this thing. So ನಾವೆಲ್ಲ ಬಾಬಾ ಸೇರಿ ಒಂದು ಒಳ್ಳೆ ಪಿಕ್ಚರ್ ಮಾಡ್ತಾ ಇದೀವಿ. ಡೆಫಿನೆಟ್ಲಿ ಇದಕ್ಕೆ ಒಳ್ಳೆ ಸಪೋರ್ಟ್ ಕೊಡ್ತೇ ಬರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. Thank you.
ಎಲ್ರಿಗೂ ನಮಸ್ಕಾರ. Producer Satish and director Abhi and Malashree, ಎಲ್ಲ ಮೀಡಿಯಾದವರಿಗೂ ಎಲ್ಲ ಚಿತ್ರತಂಡದವರೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳು. ನಿನ್ನೆ ತಾನೇ ಈ ನನಗೆ ಪ್ರೊಡ್ಯೂಸರ್ ಕಡೆಯಿಂದ ಡೈರೆಕ್ಟರ್ ಕಡೆಯಿಂದ ಫೋನ್ ಕಾಲ್ ಬಂತು. It's a very surprise, but ನೀವು ಈ ಒಂದು ಚಿತ್ರದಲ್ಲಿ ಮಾಡಬೇಕು ಅಂತ ನನಗೆ ಡೈರೆಕ್ಟ್ರು ಹೇಳಿದ್ರು. ಸ್ಟೋರಿ ಹೇಳಿ ಆಮೇಲೆ ಆ ಕ್ಯಾರೆಕ್ಟ್ರು ನೀವು ಮಾಡಿದ್ರೇ ನ್ಯಾಯ ಸಿಗುತ್ತೆ ಅಂತ ನಮ್ಮ ಪ್ರೊಡ್ಯೂಸರ್ ಸರ್ ಹೇಳಿ ರಿಕ್ವೆಸ್ಟ್ ಮಾಡಿ, ಕ್ಯಾರೆಕ್ಟ್ರು ಕೂಡ ಅಷ್ಟೇ ಚೆನ್ನಾಗಿದೆ ನನಗೆ ಈ ಚಿತ್ರದಲ್ಲಿ. ಸರಿ ಅಂತ ಒಪ್ಕೊಂಡು ಬೆಳಗ್ಗೆನೆ ಪೂಜೆ, ಬಟ್ ಬಾಬಾ ಸನ್ನಿಧಿಗೆ ನಾವು ಇವತ್ತೆಲ್ಲರೂ ಬಂದಿದ್ದೀವಿ. ಇನ್ನೊಂದು ಒಳ್ಳೆ ವಿಷಯ ಏನಂದರೆ ನನ್ನ ಗೆಳತಿ ಮಾಲಾಶ್ರೀ, ಇದು ನಾವು ಸೋಲಿಲ್ಲದ ಸರ್ದಾರ, ಹೃದಯ ಆಡಿತು ಅಂತ ಒಂದು ಚಿತ್ರಗಳಲ್ಲಿ ನಟಿಸಿ ಇವತ್ತು ನಾವು ಮೀಟ್ ಮಾಡ್ತಿದ್ದೀವಿ. Really it's very yeah ಒಂಥರ ಗ್ರೇಟ್, ಅದೊಂದು ಖುಷಿ, ಅದು ಸಂಗತಿ.
It's really nice. ತುಂಬ ವರ್ಷ ನಂತರ ಮತ್ತೆ ನಮ್ಮ ಕಾಂಬಿನೇಷನ್. ನನಗೆ ಇವತ್ತು ಇವ್ರು ನೋಡಿದ ತಕ್ಷಣ ತುಂಬ ಖುಷಿ ಆಗೋಯಿತು.
ಸೊ ನೈಸ್. ಅವ್ರ ಜೊತೆ ನಾನು ಮತ್ತೆ ನಾವು we are all doing together.
ಆ, ಚಿತ್ರದಲ್ಲಿ ಎಲ್ಲ ನಾಯಕಿಯರು ನಾಲ್ಕು ಜನ ಇದ್ದಾರೆ, ಮೂರು ಜನ ನಾಯಕಿಯರು, ಮೂರು ಜನ ಹೀರೋಸ್ ಇದ್ದಾರೆ. ಇದೊಂದು ಸೆಂಟಿಮೆಂಟ್ ಮೂವಿ. ಎಲ್ಲ ತರಹದ ಒಂದು ಮಸಾಲೆ ಇರುವಂಥ ಈ ಒಂದು ಚಿತ್ರ. ಆ, ಬಾಬಾ ಅವರ ಒಂದು ಅನುಗ್ರಹದಿಂದ ಈ ಚಿತ್ರ ಇನ್ನು ಯಶಸ್ವಿ ಆಗಲಿ. ಆಮೇಲೆ ನಮ್ಮ ಡೈರೆಕ್ಟ್ರು ಇದು ಮೊದಲನೇದಾಗಿ ಮಾಡ್ತಿದ್ದಾರೆ, ಅವ್ರಿಗೂ ಒಂದು ವಿಶಸ್ ಹೇಳ್ತೀನಿ. ಆಲ್ the best ರವಿನೋ, ನಿಮಗೂ all the best, everyone all the best.
Thank you.
Thank you so.
ಈ ಒಂದು ಖುಷಿ ಸಂದರ್ಭದಲ್ಲಿ ನೀವೆಲ್ಲರೂ ಭಾಗಿಯಾರೋದಕ್ಕೆ ಇನ್ನೊಂದಷ್ಟು ಖುಷಿ ಆ, ಜಾಸ್ತಿ ಆಗಿದೆ ನಮಗೆ. ಸೊ ಮೇಯ್ನ್ಲಿ ತಾಯಿನೇ ದೇವರ. ಸೊ ಒಂದು ಡಿಫ್ರೆಂಟ್, ಒಂದು ಯೂನಿಕ್ ಆಗಿರುವಂಥ ಒಂದು ಕಥೆನ ಹೇಳೋಕೆ ಹೊರಟಿದ್ದೀವಿ. ಸೊ ಯೂಶಲಿ ಎಲ್ಲರೂ ಯಾಕೆ ತಾಯಿನ ದೇವರು ಅಂತ ಅಂತೀವಿ ಅನ್ನೋ ಒಂದಷ್ಟು ಅಂಶನ ಇಟ್ಕೊಂಡು ಈ ಕಥೆನ ಮಾಡಿದ್ದೀವಿ. ಇದು ನನ್ನ ಮೊದಲನೇ ನಿರ್ದೇಶನ. ಸೊ ನಮ್ಮ ನಿರ್ಮಾಪಕರು ತುಂಬ ಬೆನ್ನೆಲುಬಾಗಿ ನಮಗೆ ಸಪೋರ್ಟ್ ಮಾಡಿ, ಇಲ್ಲ ನೀನ್ ಮಾಡ್ತೀಯಾ, ನೀನು ಮಾಡು ಅಂತ ಹೇಳಿ ತುಂಬ ಸಪೋರ್ಟ್ ಮಾಡಿ ನನಗೆ ಒಂದು ಡೈರೆಕ್ಷನ್ ಮಾಡುವಂಥ ಒಂದು ಇದನ್ನ ಮಾಡಿದ್ದಾರೆ. ಸೊ ಅದೇ ರೀತಿ ಮೇಡಮ್, ಮಾಲಾಶ್ರೀ ಮೇಡಮ್, ಸೊ ಇವರೆಲ್ಲ ಆ, ಬಂದಿರೋದ್ರಿಂದ ನಮಗೊಂಥರ ಸಿನಿಮಾ ಕತೆಗೆ ಒಂಥರ ಬೂಸ್ಟ್ ಆಗಿದೆ. ಸೊ ಇವರೆಲ್ಲರೂ ಸಪೋರ್ಟು, ನಿಮ್ಮೆಲ್ಲರೂ ಸಪೋರ್ಟು ಹೀಗೆ ಇರಬೇಕು ಅಂತ ಕೇಳ್ಕೊತೀನಿ.
ಇಲ್ಲ ಕ್ವಶನ್ ಕೇಳಿದ್ರೆ ಕೇಳ್ಬೋದು.
ಸರ್ ಸರ್ ಶೂಟಿಂಗ್ ಎಲ್ಲ ಇಲ್ಲೇ ಬೆಂಗಳೂರಲ್ಲಿ ನಡೆಯುತ್ತೆ ಸರ್. ಸಾಂಗ್ ಶೂಟ್ ಮಾತ್ರ ಮಂಗಳೂರು, ಚಿಕ್ಕಮಗಳೂರು ಸೈಡ್ ಆ ಸೈಡ್ ಪ್ಲಾನ್ ಮಾಡಿದೀವಿ. ಈ ಸಿನಿಮಾದಲ್ಲಿ ನಾಲ್ಕು ಹಾಡು ಬರುತ್ತೆ. ಒಂದು ಮದರ್ ಸೆಂಟಿಮೆಂಟ್ ಒಂದು ಸಾಂಗ್ ಬರುತ್ತೆ, ಇನ್ನೊಂದು ಪಾರ್ಟಿ ಸಾಂಗ್ ಒಂದು ಬರುತ್ತೆ, ಅದಾದ್ಮೇಲೆ ಇನ್ನೊಂದು ಸಸ್ಪೆನ್ಸ್ ಓರಿಯೆಂಟೆಡ್ ಒಂದೊಂದು ಸಾಂಗ್ ಬರುತ್ತೆ. ಈ ತರ ಪ್ಲಾನ್ ಮಾಡಿದೀವಿ ಸರ್. ಸರ್ ಕತೆ ಬಂದು ಯೂಶಲಿ ಇವಾಗ ತಾಯಿ ದೇವರು ಅಂತ ಹೇಳ್ತೀವಿ. ಸೊ ಯಾಕೆ ಆ, ತಾಯಿನ ದೇವರು ಅಂತ ಹೇಳ್ತೀವಿ?
ಜೈ ಸಾಯಿರಾಮ್. ನನಗೆ ನಮಸ್ಕಾರ, ಗುಡ್ ಮಾರ್ನಿಂಗು, ಗುಡ್ ಈವ್ನಿಂಗ್ ಅಂತ ಹೇಳೋ ಅಭ್ಯಾಸ ಇಲ್ಲ. ಎಲ್ಲ ಕಡೆನೂ ಜೈ ಸಾಯಿರಾಮ್ ಅಂತಾನೆ ಶುರು ಮಾಡೋದು. ನಾನು ಸಾಯಿಬಾಬಾ ಭಕ್ತ. ಸಾಯಿಬಾಬಾ ಭಕ್ತ ಅನ್ನೋದಕ್ಕಿಂತ ನನ್ನ ಉಸಿರು, ನನ್ನ ಜೀವ ಎಲ್ಲ ಅವರೇ. ನಾನು ಐನೂರ ಅರವತ್ನಾಲ್ಕು ಸಲ ಶಿರಡಿ ಯಾತ್ರೆ ಮಾಡಿದ್ದೀನಿ. ಆಮೇಲೆ ಶಿರಡಿಯಿಂದ ಸಾಯಿಬಾಬಾ ಮೂರ್ತಿ ತಂದು ಇಲ್ಲಿವರೆಗೂ ಎಂಟೂವರೆ ಒಂಬತ್ತು ಲಕ್ಷ ಜನಕ್ಕೆ ಫ್ರೀಯಾಗಿ ಕೊಡ್ತಾ ಇದ್ದೀನಿ. ಪ್ರತಿ ಗುರುವಾರ ಬಾಬಾನ ವಿತರಣೆ ಮಾಡ್ತಾ ಇದ್ದೀನಿ ಅಮೃತ ಶಿಲೆ ಮೂರ್ತಿ. ಇದು ಎಲ್ಲ ಕರ್ನಾಟಕದ ಆದ್ಯಂತ ಎಲ್ಲ ಜನಗಳಿಗೂ ಗೊತ್ತು. ನಾನು ಶಿರಡಿ ಜನಗಳಿಗೆ ಕರ್ಕೊಂಡು ಹೋಗ್ತೀನಿ. ಹಾಗೆ ನಂದು ಸುಮಾರು ಬಿಸ್ನೆಸ್ಗಳಿದೆ. ನಂದು ಟಿ ವಿ ಚಾನಲ್ ಇದೆ. ನಂತರ ನಿಮ್ಮ ಥರ ನಾನು ಮಾಧ್ಯಮದವನೇ. ನಂದು T V four news channel running ಇದೆ ಆರು ವರ್ಷದಿಂದ. ನಾನು ಸುಮಾರು ಹದಿನಾರು ವರ್ಷ ಹಳಬ ಫಿಲಮ್ ಲ್ಯಾಂಡಿಗೆ. ಎಂಟು ವರ್ಷ ಆಯಿತು ಫಿಲಮ್ ಲ್ಯಾಂಡ್ ಬೇಡ ಅಂತ ಆಚೆ ಬಂದ್ಬಿಟ್ಟಿದ್ದೆ. ಈಗ ಮತ್ತೆ ಹೊಸದಾಗಿ ಫಿಲಮ್ ಲ್ಯಾಂಡಿಗೆ ಮತ್ತೆ ರೀ ಎಂಟ್ರಿ ಕೊಡ್ತಾ ಇದ್ದೀನಿ. ಈ ಕತೆ, ಚಿತ್ರಕಥೆ ಎರಡೂ ನಂದೇ. ಇದು ಮೂರು ವರ್ಷದಿಂದ ಈ ಕತೆ ಮಾಡಿರೋದು. ನನ್ನ ತಾಯಿ ಮತ್ತು ನನ್ನ ಮಗಳನ್ನೇ ಬೇಸ್ ಮಾಡಿ ಈ ಪಿಕ್ಚರ್ ಮಾಡಿರೋದು. ವಾಸ್ತವವಾಗಿ ಜನಗಳ ಮನೇಲಿ ಏನು ನಡೀತಾ ಇದೆ ಅದನ್ನೇ ನಾವು ತೆರೆ ಮೇಲೆ ತೋರ್ಸಕ್ಕೆ ಹೊರಟಿದ್ದೀವಿ. ನಮ್ಮ ಅಭಿಮಾನರು ಆರು ವರ್ಷದಿಂದ ನನ್ನ ಜೊತೆಲೇ ಇದ್ದಾರೆ. ನನ್ನ ತಮ್ಮ ಇದ್ದಂಗೆ ಅವರು. ಅವರು ಅವ್ರ ಹತ್ರ ಒಂದು ಎಕ್ಸ್ಟ್ರಾರ್ಡಿನರಿ ಟ್ಯಾಲೆಂಟ್ ಇದೆ. ಆ ಟ್ಯಾಲೆಂಟನ್ನು ಹೊರಗಡೆ ತೊಗೊಂಬರಕ್ಕೆ ಯಾರು ಒಬ್ರು ಬೇಕಲ್ವ? ಈಗ ಡೈರೆಕ್ಟರ್ ಅಂದ್ರೆ ಯಾವ ಪಿಕ್ಚರ್ ಮಾಡಿದ್ಯಪ್ಪ ಅಂತ ಫಸ್ಟ್ ಕ್ವಶನ್ ಕೇಳ್ತಾರೆ ಎಲ್ಲರೂ. ಯಾರು ಕೊಟ್ಟರೆ ತಾನೇ ಮಾಡಕ್ ಸಾಧ್ಯ. ಅದಕ್ಕೆ ಅವನಿಗೆ ನಾನು ಒಂದು ಅವಕಾಶ ಕೊಟ್ಟಿದ್ದೀನಿ. ವಂಡರ್ಫುಲ್ ಟೆಕ್ನಿಷಿಯನ್ನು, ತುಂಬ ಅದ್ಭುತವಾದ ಒಂದು ಆಲೋಚನೆಗಳಿದೆ.
ಇದು ನಾನು ಕತೆ ಶುರು ಮಾಡಿದಾಗ ಇದು ಏನು ಅಂಶ ಇರಲಿಲ್ಲ, ಎಲ್ಲ ಕುತ್ಕೊಂಡಾಗ ಒಂದು ದೊಡ್ಡ ಅಂಶಕ್ಕೆ ಬಂತು. ಕತೆ ಯಾವ ಲೆವೆಲಿಗೆ ಬಂತು ಅಂದ್ರೆ ನಮಗೆ ಒಂಥರ ಆಶ್ಚರ್ಯ ಆಗೋ ಲೆವೆಲಲ್ಲಿ ಕತೆ ಬಂತು. ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ ಒನ್ ಟಿಕೆಟು ಎರಡು ಪಿಕ್ಚರು ಅಂತ. ಈ ಪಿ ಈ ಪಿಕ್ಚರಿಗೆ ಬರೋರಿಗೆ ಒನ್ ಟಿಕೆಟ್ ತೊಗೊಂಡ್ರೆ ಎರಡು ಫಿಲಮ್ ತೋರಿಸೋ ಥರ ಪಿಕ್ಚರ್ ಇದೆ ಇದು. ಮಾಲಾಶ್ರೀ ಮೇಡಮ್ಗಂತೂ ಎಕ್ಸ್ಟ್ರಾರ್ಡಿನರಿ ಆಗಿ ತೋರಿಸಿದೀವಿ ಈ ಪಿಕ್ಚರಲ್ಲಿ, ತೋರಿಸ್ತಾ ಇದ್ದೀವಿ, ವಿಭಿನ್ನವಾದ ಪಾತ್ರದಲ್ಲಿ ತೋರಿಸ್ತಾ ಇದ್ದೀವಿ. ಮಾಲಾಶ್ರೀ ಮೇಡಮ್ ಇಲ್ಲಿವರೆಗೂ ಬೇರೆ ಥರ ಪಾತ್ರದಲ್ಲಿ ಮಾಡಿದ್ದಾರೆ. ಈ ಪಿಕ್ಚರಲ್ಲಿ ನೀವು ನೋಡಿದ್ರೆ ಮಾಲಾಶ್ರೀ ಮೇಡಮ್ ಶೇಡೇ ಡಿಫ್ರೆಂಟಾಗಿ ಕಾಣುತ್ತೆ. ಮತ್ತೆ ತಾಯಿ ರೋಲ್ ಮೂರು ಜನ ತಾಯಿಂದಿರು ಬರ್ತಾರೆ, ಅದ್ರಲ್ಲಿ ಹೈಲೈಟ್ ತಾಯಿ ರೋಲು ಮೈನ್ ಒಬ್ರು ತಾಯಿ ನಮಗೆ ಬೇಕಾಗಿತ್ತು. ಭಾಳ ಯೋಚನೆ ಮಾಡಿ ಒಂದು ಹದಿನೈದು ಇಪ್ಪತ್ತು ಜನಕ್ಕೆ ಮಾತಾಡಿಸಿ ಲಾಸ್ಟ್ ನಿನ್ನೆ ಮಧ್ಯಾಹ್ನ ಸಾಯಂಕಾಲ ಭವ್ಯ ಮೇಡಮ್ ಅವ್ರಿಗೆ ಫೈನಲ್ ಮಾಡಿದ್ವಿ. ನಮ್ಗೆ ಭಾಳ ಸಂತೋಷ ಆಯಿತು. ಭವ್ಯ ಮೇಡಮ್ ನಮಗೆ, ನಾವೆಲ್ಲ ಅವ್ರ ಪಿಕ್ಚರ್ ನೋಡ್ಕೊಂಡು ಬೆಳೆದಿರೋರು, ನಮಗೆ ತುಂಬ ಇಷ್ಟ ಆಯಿತು, ಖುಷಿ ಆಯಿತು. ಅವ್ರು ನಮ್ಗೆ ಒಪ್ಕೊಂಡು ಭಾಳ ಪ್ರೀತಿಯಿಂದ ಒಪ್ಕೊಂಡು ಅವರು ಇಮಿಡಿಯೇಟ್ ನೆಕ್ಸ್ಟ್ ಡೇನೇ ಪೂಜೆಗೆ ಬಂದು ತುಂಬ ಸಂತೋಷ ಆಯಿತು. ಮಾಲಾಶ್ರೀ ಮೇಡಮು ಅಷ್ಟೇ, ಅಷ್ಟು senior artist, down to earth. ನಾವು ಅವ್ರ ಮನೆಗೆ ಹೋದಾಗ ಕೂರಿಸ್ಬಿಟ್ಟು ನಮಗೆ ಪ್ರೀತಿಯಿಂದ ಮಾತಾಡಿಸಿ ಕಾಫಿ ಟೀ ಕೊಟ್ಟು ಕತೆ ಕೇಳ್ತಿದ್ದಂಗೆ ನೋಡಿ, ಸೀನಿಯರ್ ಆರ್ಟಿಸ್ಟ್ ಅಂದರೆ ಇದಕ್ಕೆ ಹೇಳೋದು. ಕತೆ ನಾನೇ ಹೇಳಿದ್ದು ಮೇಡಮ್ ಎದುರುಗಡೆ. ಕತೆ ಮುಗೀತಿದ್ದಂಗೆ ಫಸ್ಟ್ ಕ್ವಶನ್ ಅವ್ರ ಬಾಯಿಂದ ಬಂದಿದ್ದು ನಿಮ್ದೇನಾ ಕತೆ ಅಂತ. ಅಂದರೆ ಆರ್ಟಿಸ್ಟ್, ಸೀನಿಯರ್ ಆರ್ಟಿಸ್ಟ್ಗಳಿಗೆ ಹೆಂಗೆ ಹಿಡಿತಾರೆ ಅಂತ ಅದರಲ್ಲೇ ಗೊತ್ತಾಗತ್ತೆ. ಇದು ಭಾಳ ಕಷ್ಟಪಟ್ಟು ಒಂದು ಸಬ್ಜೆಕ್ಟ್ ಮಾಡಿ ಎಲ್ಲರನ್ನೂ ಸೇರಿಸಿ ಸೀನಿಯರ್ ಆರ್ಟಿಸ್ಟ್ಗಳನ್ನೆಲ್ಲ ಕರೆಸ್ತಾ ಇದ್ದೀನಿ ಪಿಕ್ಚರ್ಗಳಿಗೆ. ಮನೇಲಿ ಇವತ್ತು ಏನೋ ಸೀನಿಯರ್ ಆರ್ಟಿಸ್ಟ್ಗಳು ಯಾರಿದ್ದಾರೆ ಅವ್ರನ್ನೆಲ್ಲ ಕರೆಸಿ ಒಂದು ವಿಭಿನ್ನವಾದ ಪಾತ್ರ ಮಾಡಿಸ್ತಾ ಇದ್ದೀನಿ. ದಯವಿಟ್ಟು ನೀವೆಲ್ಲ ಮಾಧ್ಯಮದವರು ಪ್ರೋತ್ಸಾಹಿಸಬೇಕು. ಈ ಚಿತ್ರ ಬಿಡುಗಡೆ ಆಗೋವರೆಗೂ ಬಿಡ್ದಂಗೆ ಇದ್ರ ಪ್ರಚಾರ ಮಾಡಿ ನೀವು ಇದನ್ನ ಪ್ರೋತ್ಸಾಹ ಕೊಡ್ತೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಸಾಯಿಬಾಬಾ ನನ್ನ ನೆಚ್ಚಿನ ದೇವಸ್ಥಾನದಲ್ಲಿ ಬಂದು ಇವತ್ತು ಮುಹೂರ್ತ ಆಗಿದೆ. ಮೇಡಮ್ ಅವರು ಕ್ಲಾಪ್ ಮಾಡಿದ್ದಾರೆ. ಎಲ್ಲ ಒಳ್ಳೇದಾಗ್ಲಿ, ನೀವೆಲ್ಲ ಶುಭ ಹಾರೈಸಿ ಪಿಕ್ಚರ್ ಒಳ್ಳೆ ಮಟ್ಟದಲ್ಲಿ ಚೆನ್ನಾಗಿ ಚಿತ್ರೀಕರಣ ಮುಗಿದು ಹಂಡ್ರೆಡ್ ಡೇಸ್ ಫಂಕ್ಷನ್ಗೂ ಎಲ್ಲ ಸೇರ್ಕೊಂಡು ಮತ್ತೆ ಇನ್ನೊಂದ್ಸಲಿ ಕಾರ್ಯಕ್ರಮ ಮಾಡೋಣ ಅಂತ ಕೇಳ್ಕೊಂತ ಇದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಸಾಯಿರಾಮ್.
ಜೈ ಸರ್.